ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ? ನಮ್ಮ ದೇಶದಲ್ಲಿರುವ ಪ್ರತಿಯೊಂದು ದೇವಾಲಯದ ಹಿಂದೆ ಒಂದು ಶ್ರೇಷ್ಠವಾದ ಚರಿತ್ರೆ ಅಡಗಿರುತ್ತೆ. ಅಂತಹ ಚರಿತ್ರೆಯನ್ನ ಹೊಂದಿರುವ ದೇವಾಲಯವೇ ಸ್ತಂಭೇಶ್ವರ ಮಹಾದೇವ ದೇವಾಲಯ. ಈ ದೇವಾಲಯದಲ್ಲಿ ನೆಲೆಸಿರುವ ಶಿವಲಿಂಗವನ್ನ ಶಿವನ ಕುಮಾರನಾದ ಕಾರ್ತಿಕೇಯನೇ ಸ್ಥಾಪಿಸಿದ್ದಾನೆ ಎಂದು ಹೇಳೋಕೆ ಸಾಕ್ಷಿ ಏನು? ಈ ದೇವಾಲಯ ದಿನಕ್ಕೆ ಕೇವಲ ಎರಡು ಬಾರಿ ಮಾತ್ರವೇ ದರ್ಶನವನ್ನು ಕೊಟ್ಟು ಯಾಕೆ ಅದೃಶ್ಯವಾಗುತ್ತೆ? ಇಂತಹ ಬಹಳಷ್ಟು ವಿಷಯಗಳ ಬಗ್ಗೆ ಇವತ್ತು ನಾವು ಈ ವಿಡಿಯೋದಲ್ಲಿ ತಿಳಿದುಕೊಳ್ಳಲಿದ್ದೇವೆ. ಸೊ ವಿಡಿಯೋ ತುಂಬಾ ತುಂಬಾ ಇಂಟ್ರೆಸ್ಟಿಂಗ್ ಆಗಿರುತ್ತೆ, ಮಿಸ್ ಮಾಡದೆ ಕೊನೆವರೆಗೂ ನೋಡಿ. ಹಾಗೆ ವಿಡಿಯೋ ಇಷ್ಟವಾದ್ರೆ ತಪ್ಪದೆ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ನಿಮ್ಮ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿ ಜೊತೆ ಕೂಡ ಶೇರ್ ಮಾಡಿ. ಸೊ ಲೇಟ್ ಮಾಡದೆ let's get it the video. So ಮೊದಲು ಈ ದೇವಾಲಯದ ಬಗ್ಗೆ ತಿಳಿದುಕೊಳ್ಳೋಕು ಮುಂಚೆ ಈ ದೇವಾಲಯದ ಹಿಂದೆ ಇರುವ ಚರಿತ್ರೆಯನ್ನ ತಿಳಿದುಕೊಳ್ಳೋಣ. ಶಿವಪುರಾಣದ ಪ್ರಕಾರ ದಕ್ಷ ಎಂಬ ಪ್ರಜಾಪತಿಗೆ ಅರವತ್ತು ಜನ ಹೆಣ್ಣು ಮಕ್ಕಳಿರ್ತಾರೆ. ಇವರಲ್ಲಿ ತನ್ನ ಚಿಕ್ಕ ಮಗಳಾದ ಸತೀದೇವಿ ಅಂದ್ರೆ ಆತನಿಗೆ ತುಂಬಾ ಪ್ರೀತಿ. ಈಕೆಯನ್ನ ಸಕಲ ಐಶ್ವರ್ಯಗಳನ್ನ ಹೊಂದಿರುವ ವ್ಯಕ್ತಿಗೆ ಕೊಟ್ಟು ಮದುವೆ ಮಾಡಬೇಕು ಎಂದು ಆತ ಕನಸನ್ನ ಕಾಣ್ತಾ ಇರ್ತಾನೆ. ಆದ್ರೆ ಸತೀದೇವಿಗೆ ಮಾತ್ರ ಮಹಾಶಿವ ಅಂದ್ರೆ ತುಂಬಾ ಪ್ರೀತಿ. ಶಿವನನ್ನ ಮದುವೆ ಮಾಡಿಕೊಳ್ಳುವ ಸಲುವಾಗಿ ಆಕೆ ಘೋರವಾದ ತಪಸ್ಸನ್ನು ಮಾಡ್ತಾಳೆ. ಆಕೆಯ ತಪಸ್ಸಿಗೆ ಮೆಚ್ಚಿದ ಪರಮಶಿವ ಸತೀದೇವಿಯನ್ನ ತನ್ನ ಹೆಂಡತಿಯಾಗಿ ಸ್ವೀಕರಿಸೋಕೆ ಅಂಗೀಕರಿಸ್ತಾನೆ. ಆದ್ರೆ ದಕ್ಷ ಮಾತ್ರ ಕೊರಳಲ್ಲಿ ಹಾವನ್ನ ಹಾಕಿಕೊಂಡು ಮೈಯೆಲ್ಲ ಬೂದಿಯನ್ನ ಬಡಿದುಕೊಂಡು ಸ್ಮಶಾನದಲ್ಲಿ ತಿರುಗಾಡುವವನಿಗೆ ನನ್ನ ಮಗಳನ್ನ ಕೊಡುವುದಿಲ್ಲ ಎಂದು ಹೇಳ್ತಾನೆ. ಆದ್ರೆ ಆತನಿಗೆ ಇಷ್ಟವಿರದಿದ್ರೂ ಕೂಡ ಮಗಳ ಮೇಲಿರುವ ಪ್ರೀತಿಯಿಂದ ಬಲವಂತದಿಂದಲೇ ಈ ಮದುವೆಗೆ ಒಪ್ಪಿಕೊಳ್ತಾನೆ. ಈ ರೀತಿ ದೇವತೆಗಳ ಸಮ್ಮುಖದಲ್ಲಿ ಶಿವ ಮತ್ತು ಸತೀದೇವಿಯ ವಿವಾಹವಾಗುತ್ತೆ. ಆದ್ರೆ ಇವರಿಬ್ಬರನ್ನ ಬೇರೆ ಮಾಡೋಕೆ ದಕ್ಷ ಯಾವಾಗ್ಲೂ ಪ್ರಯತ್ನಿಸ್ತಾ ಇರ್ತಾನೆ. ಈ ರೀತಿ ದಕ್ಷ ಒಂದು ಯಜ್ಞವನ್ನ ನಿರ್ವಹಿಸುತ್ತಿರುವಾಗ ತನ್ನ ಮಕ್ಕಳನ್ನೆಲ್ಲ ಆಹ್ವಾನಿಸ್ತಾನೆ. ಆದ್ರೆ ಸತೀದೇವಿಯನ್ನ ಮಾತ್ರವೇ ಆಹ್ವಾನಿಸಲ್ಲ. ಈ ವಿಷಯವನ್ನ ತಿಳಿದುಕೊಂಡ ಸತೀದೇವಿ ಕೋಪದಿಂದ ಮಹಾಶಿವನನ್ನ ಕರೆದುಕೊಂಡು ತನ್ನ ತಂದೆಯ ಹತ್ತಿರ ಹೋಗ್ತಾಳೆ. ಇವರು ಬಂದಿರೋದನ್ನ ನೋಡಿ ದಕ್ಷ ಅತಿಥಿಗಳೆಲ್ಲರ ಮುಂದೆ ಮಹಾಶಿವನನ್ನ ತುಂಬಾ ಕೆಟ್ಟದಾಗಿ ಅವಮಾನಿಸ್ತಾನೆ. ಈ ಅವಮಾನವನ್ನ ಮಹಾಶಿವ ತಾಳ್ಮೆಯಿಂದ ಸಹಿಸಿಕೊಳ್ತಾನೆ. ಆದ್ರೆ ಸತೀದೇವಿ ಮಾತ್ರ ಈ ಅವಮಾನವನ್ನ ಸಹಿಸದೆ ದುಃಖದಿಂದ ಅದೇ ಯಜ್ಞದೊಳಗೆ ಹಾರಿ ಪ್ರಾಣತ್ಯಾಗವನ್ನ ಮಾಡಿಕೊಳ್ತಾಳೆ. ಆಗ ಪರಮಶಿವ ಕೋಪಗೊಂಡು ದಕ್ಷನ ತಲೆಯನ್ನ ಕತ್ತರಿಸಿ ಎಂದು ವೀರಭದ್ರ ಮತ್ತು ಭದ್ರಕಾಳಿಗೆ ಆದೇಶ ಕೊಡ್ತಾನೆ. ಇದರಿಂದ ಅವರು ದಕ್ಷನ ತಲೆಯನ್ನ ಕತ್ತರಿಸಿ ಬಿಡ್ತಾರೆ. ಈ ರೀತಿ ಸತೀದೇವಿಯ ಮರಣದ ನಂತರ ಮಹಾಶಿವ ಏಕಾಂಗಿಯಾಗ್ತಾನೆ. ಈ ರೀತಿ ಇದ್ದಾಗ ಇನ್ನೊಂದು ಕಡೆ ವಜ್ರನಾಗ ಎಂಬ ದೈತ್ಯ ತನ್ನ ಹೆಂಡತಿಯಾದ ವರಂಗಿ ಜೊತೆ ಸೇರಿ ಕಾಡಿನಲ್ಲಿ ವಾಸ ಮಾಡ್ತಾ ಇರ್ತಾನೆ. ಒಂದು ದಿನ ಆತ ತಪಸ್ಸನ್ನು ಮಾಡ್ತಾ ಇರುವಾಗ ಇಂದ್ರ ಕೋತಿ ರೂಪಕ್ಕೆ ಬದಲಾಗಿ ಅವರ ಅಂಗಳದಲ್ಲಿರುವ ಮರಗಿಡಗಳನ್ನೆಲ್ಲ ನಾಶ ಮಾಡಿ ಬಿಡ್ತಾನೆ. ಹಾವಿನ ರೂಪಕ್ಕೆ ಬದಲಾಗಿ ತನ್ನ ಹೆಂಡತಿಯನ್ನ ಕಚ್ಚಲು ಪ್ರಯತ್ನಿಸ್ತಾನೆ. ಈ ರೀತಿ ವಜ್ರನಾಗನ ಹೆಂಡತಿಗೆ ತುಂಬಾ ತೊಂದರೆಯನ್ನ ಕೊಡ್ತಾನೆ. ಇವೆಲ್ಲವನ್ನೂ ಕೂಡ ವರಂಗಿ ತುಂಬಾ ತಾಳ್ಮೆಯಿಂದ ಸಹಿಸಿಕೊಳ್ತಾಳೆ. ಆಕೆಯ ಗಂಡ ಬರ್ತಿದ್ದಾನೆ ಎಂದು ತಿಳಿದುಕೊಂಡ ಇಂದ್ರದೇವ ಅಲ್ಲಿಂದ ಹೋಗಿ ಬಿಡ್ತಾನೆ. ನಂತರ ವರಂಗಿ ನಡೆದ ವಿಷಯವನ್ನೆಲ್ಲ ತನ್ನ ಗಂಡನಿಗೆ ಹೇಳ್ತಾಳೆ. ಇದರಿಂದ ಕೋಪಗೊಂಡ ವಜ್ರನಾಗ ಬ್ರಹ್ಮದೇವರಿಗೋಸ್ಕರ ಘೋರವಾದ ತಪಸ್ಸನ್ನ ಮಾಡ್ತಾನೆ. ಸ್ವಲ್ಪ ಕಾಲಕ್ಕೆ ಬ್ರಹ್ಮ ಪ್ರತ್ಯಕ್ಷನಾಗಿ, ವಜ್ರನಾಗ ನಿನಗೆ ಏನ್ ವರ ಬೇಕು ಕೇಳು ಎಂದು ಹೇಳ್ತಾನೆ. ಆಗ ವಜ್ರನಾಗ ನನಗೆ ಇಂದ್ರನನ್ನು ಸೋಲಿಸುವಷ್ಟು ಸಾಮರ್ಥ್ಯವನ್ನ ಹೊಂದಿರುವ ಒಬ್ಬ ಮಗ ಬೇಕು ಎಂದು ಕೇಳಿಕೊಳ್ತಾನೆ. ಆಗ ಬ್ರಹ್ಮ ತಥಾಸ್ತು ಎಂದು ಹೇಳಿ ಅಲ್ಲಿಂದ ಹೋಗಿ ಬಿಡ್ತಾನೆ. ಈ ರೀತಿ ಸ್ವಲ್ಪ ಕಾಲಕ್ಕೆ ಆ ದಂಪತಿಗಳಿಗೆ ತಾರಕಾಸುರ ಜನಿಸ್ತಾನೆ. ಈತನ ಜೊತೆಗೆ ಸೂರಪದ್ಮ ಮತ್ತು ಸಿಂಹಮುಖ ಎಂಬ ಇನ್ನೂ ಇಬ್ಬರು ಮಕ್ಕಳು ಕೂಡ ಜನಿಸ್ತಾರೆ. ತಾರಕಾಸುರ ತನ್ನ ತಂದೆಯ ಕೋರಿಕೆಯ ಮೇರೆಗೆ ಶಿವನಿಗೋಸ್ಕರ ಒಂಟಿ ಕಾಲಿನ ಮೇಲೆ ತಪಸ್ಸನ್ನ ಮಾಡ್ತಾನೆ. ಇದರಿಂದ ಮಹಾಶಿವ ಸ್ವಲ್ಪ ಕಾಲಕ್ಕೆ ಪ್ರತ್ಯಕ್ಷನಾಗ್ತಾನೆ. ಆಗ ತಾರಕಾಸುರ, ಪರಮೇಶ್ವರ, ನನಗೆ ನಿನ್ನ ಮಗನನ್ನ ಹೊರತುಪಡಿಸಿ ಮತ್ಯಾವ ಇತರ ಜೀವಿಯಿಂದ ಸಾವು ಬರಬಾರದು ಎಂದು ಕೋರಿಕೊಳ್ತಾನೆ. ಇದರಿಂದ ಮಹಾಶಿವ ಬೋಳಶಂಕರನಾಗಿರೋದ್ರಿಂದ ಕೇಳಿದ ತಕ್ಷಣ ವರ ಕೊಟ್ಟು ಬಿಡ್ತಾನೆ. ಈ ರೀತಿ ವರವನ್ನು ಪಡೆದಿರುವ ತಾರಕಾಸುರ ದೇವತೆಗಳಿಗೆ, ಸಮಸ್ತ ಜೀವರಾಶಿಗಳಿಗೆ ಚಿತ್ರಹಿಂಸೆ ಕೊಡೋಕೆ ಶುರು ಮಾಡ್ತಾನೆ. ಈ ರೀತಿ ಇಂದ್ರದೇವನನ್ನ ಸೋಲಿಸಿ ಸ್ವರ್ಗಲೋಕವನ್ನ ಸ್ವಾಧೀನಪಡಿಸಿಕೊಳ್ತಾನೆ. ಇದರಿಂದ ತಾರಕಾಸುರನ ದೌರ್ಜನ್ಯವನ್ನ ಸಹಿಸದ ದೇವತೆಗಳು ಬ್ರಹ್ಮದೇವರ ಹತ್ತಿರ ಹೋಗಿ ನಡೆದ ವಿಷಯವನ್ನೆಲ್ಲ ವಿವರಿಸ್ತಾರೆ. ಆಗ ಬ್ರಹ್ಮ, ತಾರಕಾಸುರ ಶಿವನ ಮಗನನ್ನ ಹೊರತುಪಡಿಸಿ ಮತ್ಯಾವ ಇತರ ಜೀವಿಯಿಂದ ಸಾವು ಬರಬಾರದು ಎಂದು ವರವನ್ನ ಪಡೆದಿದ್ದಾನೆ. ಅದಕ್ಕಾಗಿಯೇ ಆತನನ್ನು ಕೇವಲ ಶಿವನ ಮಗ ಮಾತ್ರವೇ ಸಾಯಿಸಬಲ್ಲ. ಶಿವನ ಹೆಂಡತಿಯಾಗಿರುವ ಸತೀದೇವಿ ಸಂತಾನವಿಲ್ಲದೆ ಸಾವನ್ನಪ್ಪಿದ್ದಾಳೆ. ಇದರಿಂದ ಮಹಾಶಿವ ಮತ್ತೆ ಮದುವೆ ಮಾಡಿಕೊಳ್ಳುವುದಿಲ್ಲ ಎಂಬ ನಂಬಿಕೆಯಿಂದಲೇ ತಾರಕಾಸುರ ಇಂತಹ ಒಂದು ವರವನ್ನು ಪಡೆದುಕೊಂಡಿದ್ದಾನೆ. ಆದ್ರಿಂದ ನಾವು ಮಹಾಶಿವನಿಗೆ ಮದುವೆ ಮಾಡಿದ್ರೆ ಈ ಸಮಸ್ಯೆಗೆ ಪರಿಹಾರ ಸಿಗುತ್ತೆ ಎಂದು ದೇವತೆಗಳಿಗೆ ವಿವರಿಸ್ತಾನೆ. ಆಗ ದೇವತೆಗಳು ಚೆನ್ನಾಗಿ ಯೋಚನೆ ಮಾಡಿ ಶಕ್ತಿ ದೇವಿಯ ಹತ್ತಿರ ಹೋಗಿ ಈ ರೀತಿ ಪ್ರಾರ್ಥನೆ ಮಾಡ್ತಾರೆ. ತಾಯಿ, ಗತಕಾಲದಲ್ಲಿ ನೀವು ಶಿವನ ಹೆಂಡತಿಯಾದ ಸತೀದೇವಿಯ ಅವತಾರದಲ್ಲಿದ್ರಿ. ಆದ್ರೆ ಶಿವನನ್ನ ಅವಮಾನಿಸಿದ್ದಾರೆ ಎಂಬ ಕಾರಣದಿಂದ ಪ್ರಾಣತ್ಯಾಗ ಮಾಡಿಕೊಂಡಿದ್ದೀರಾ. ಇದರಿಂದ ಮಹಾಶಿವ ತೀವ್ರವಾದ ಮನೋವೇದನೆಗೆ ಗುರಿಯಾಗ್ತಿದ್ದಾರೆ. ಆದ್ರಿಂದ ನೀವು ಭೂಲೋಕದಲ್ಲಿ ಮತ್ತೆ ಜನಿಸಿ ಮಹಾಶಿವನಿಗೆ ಹೆಂಡತಿಯಾಗಿ ಎಂದು ಬೇಡಿಕೊಳ್ತಾರೆ. ಆಗ ಶಕ್ತಿದೇವಿ, ನಾನು ಭೂಲೋಕದಲ್ಲಿ ಪಾರ್ವತಿ ದೇವಿಯಾಗಿ ಜನಿಸ್ತೀನಿ ಎಂದು ವರವನ್ನು ಕೊಡ್ತಾಳೆ. ಈ ಸಮಯದಲ್ಲೇ ಹಿಮಾವನ್ ಹೆಂಡತಿಯಾಗಿರುವ ಮೈನಾವತಿ ಸಂತಾನಕ್ಕಾಗಿ ಶಕ್ತಿ ದೇವಿಯನ್ನ ಪ್ರಾರ್ಥನೆ ಮಾಡ್ತಾಳೆ. ಶಕ್ತಿದೇವಿ ಪ್ರತ್ಯಕ್ಷಳಾಗಿ ತಥಾಸ್ತು ಎಂದು ಆಶೀರ್ವಾದ ಮಾಡ್ತಾಳೆ. ಇದರಿಂದ ಸ್ವಲ್ಪ ಕಾಲಕ್ಕೆ ಆಕೆಗೆ ನೂರು ಜನ ಕುಮಾರರು ಮತ್ತು ಒಬ್ಬ ಕುಮಾರಿ ಜನಿಸ್ತಾಳೆ. ಈ ಕುಮಾರಿಯ ಹೆಸರೇ ಪಾರ್ವತಿ ದೇವಿ. ಅದಕ್ಕಾಗಿಯೇ ಪಾರ್ವತಿ ದೇವಿಯನ್ನ ಸಂತಾನೋತ್ಪತ್ತಿಗೆ ಮತ್ತು ಶಕ್ತಿಗೆ ಪ್ರತಿರೂಪವಾಗಿ ಭಾವಿಸಲಾಗುತ್ತೆ. ಸತೀದೇವಿಯ ಪ್ರಾಣತ್ಯಾಗದ ನಂತರ ಮಹಾಶಿವ ಆ ದುಃಖದಿಂದ ವಿಮುಕ್ತಿಗೋಸ್ಕರ ಗಂಗಾವತರಣಕ್ಕೆ ಹೋಗಿ ತಪಸ್ಸನ್ನ ಮಾಡ್ತಾ ಇರ್ತಾನೆ. ಇದರಿಂದ ಪಾರ್ವತಿ ದೇವಿ ಕೂಡ ಗಂಗಾವತರಣಕ್ಕೆ ಹೋಗಿ ಶಿವನಿಗೆ ಭಕ್ತಳಾಗಿ ಬದಲಾಗಿ ಬಿಡ್ತಾಳೆ. ಆದ್ರೆ ಮಹಾಶಿವ ಪಾರ್ವತಿ ದೇವಿಯನ್ನ ಕೇವಲ ಒಬ್ಬ ಭಕ್ತಳಂತೆ ನೋಡ್ತಿದ್ದಾನೆ ಹೊರತು ಹೆಂಡತಿಯಾಗಿ ಸ್ವೀಕರಿಸಲು ಇಷ್ಟಪಡಲ್ಲ. ಇದರಿಂದ ಅವರಿಬ್ಬರ ಮಧ್ಯೆ ಪ್ರೀತಿಯನ್ನ ಹುಟ್ಟಿಸಲು ಇಂದ್ರದೇವರು ಕಾಮದೇವರನ್ನ ಕಳಿಸ್ತಾನೆ. ಈ ರೀತಿ ಕಾಮಶಿವನಾಗಿ ಬದಲಾಗಿರುವ ಪರಮೇಶ್ವರ ಪಾರ್ವತಿ ದೇವಿಯ ಸೌಂದರ್ಯಕ್ಕೆ ಮುಗ್ಧನಾಗಿ ಬಿಡ್ತಾನೆ. ಆದ್ರೆ ತಕ್ಷಣವೇ ಎಚ್ಚರಗೊಂಡು ಕಾಮನ ಮೇಲೆ ಕೋಪಗೊಂಡು ತನ್ನ ಮೂರನೇ ಕಣ್ಣನ್ನ ತೆಗೆದು ಬಿಡ್ತಾನೆ. ಇದರಿಂದ ಕಾಮ ಬೂದಿಯಾಗಿ ಬಿಡ್ತಾನೆ. ಇದನ್ನೆಲ್ಲ ಗಮನಿಸಿದ ಪಾರ್ವತಿ ದೇವಿ ಭಯದಿಂದ ತನ್ನ ರಾಜಭವನಕ್ಕೆ ಹೋಗಿ ಬಿಡ್ತಾಳೆ. ತುಂಬಾ ದುಃಖ ಪಡ್ತಾ ಇರುವ ಸಮಯದಲ್ಲಿ ನಾರದ ಮುನಿ ಪಾರ್ವತಿ ದೇವಿಯ ಹತ್ತಿರ ಬಂದು, ಮಹಾಶಿವನನ್ನ ಸ್ವಂತಗೊಳಿಸಿಕೊಳ್ಳಬೇಕು ಅಂದ್ರೆ ಒಂದೇ ಒಂದು ಮಾರ್ಗವಿದೆ, ಅದೇ ಗಂಗಾವತರಣಕ್ಕೆ ಹೋಗಿ ತಪಸ್ಸು ಮಾಡುವುದು. ಎಷ್ಟು ಅಡೆತಡೆಗಳು ಎದುರಾದ್ರೂ ಕೂಡ ಮಹಾಶಿವ ನಿನ್ನನ್ನು ಮೆಚ್ಚುವವರೆಗೆ ತಪಸ್ಸನ್ನು ಮಾಡ್ತಾನೆ ಇರು ಎಂದು ಸಲಹೆಯನ್ನ ಕೊಡ್ತಾನೆ. ಆಗ ಪಾರ್ವತಿ ದೇವಿ ತನ್ನ ಆಭರಣಗಳನ್ನೆಲ್ಲ ತೆಗೆದುಹಾಕಿ ಒಬ್ಬ ಸಾಮಾನ್ಯ ಸ್ತ್ರೀಯಂತೆ ವಸ್ತ್ರಗಳನ್ನ ಧರಿಸಿ ಗಂಗಾವತರಣಕ್ಕೆ ಹೊರಡ್ತಾಳೆ. ಅಲ್ಲಿ ಮಹಾಶಿವನನ್ನ ಪ್ರಾರ್ಥಿಸುತ್ತಾ ಘೋರವಾದ ತಪಸ್ಸನ್ನ ಮಾಡ್ತಾಳೆ. ಆದ್ರೆ ಮಹಾಶಿವ ಮಾತ್ರ ಪ್ರತ್ಯಕ್ಷನಾಗಲ್ಲ.
ಇದರಿಂದ ಆಕೆ ಆಹಾರವನ್ನ ತೆಗೆದುಕೊಳ್ಳುವುದನ್ನು ಕೂಡ ಬಿಟ್ಟು ಬಿಡ್ತಾಳೆ. ಪರಮಶಿವ ಪ್ರತ್ಯಕ್ಷನಾಗುವವರೆಗೆ ಆ ತಪಸ್ಸನ್ನು ಹಾಗೆ ಮುಂದುವರಿಸ್ತಾ ಬರ್ತಾಳೆ. ಆಗ ದೇವತೆಗಳೆಲ್ಲ ಸೇರಿ ಮಹಾಶಿವನ ಹತ್ರ ಹೋಗಿ, ಪರಮೇಶ್ವರ, ಪಾರ್ವತಿ ದೇವಿ ನಿಮ್ಮನ್ನ ಗಂಡನಾಗಿ ಪಡೆಯುವ ಸಲುವಾಗಿ ಆಹಾರವನ್ನು ಕೂಡ ಬಿಟ್ಟು ತಪಸ್ಸನ್ನು ಮಾಡ್ತಾ ಇದ್ದಾಳೆ, ದಯಮಾಡಿ ಆಕೆಯನ್ನ ನಿಮ್ಮ ಹೆಂಡತಿಯಾಗಿ ಸ್ವೀಕರಿಸಿ ಎಂದು ಬೇಡಿಕೊಳ್ತಾರೆ. ಇದಕ್ಕೆ ಮಹಾಶಿವ ಅಂಗೀಕರಿಸಿ ಪಾರ್ವತಿ ದೇವಿದು ನಿಜವಾದ ಪ್ರೀತಿ ಹೌದೋ ಇಲ್ವೋ ಎಂಬುದನ್ನು ತಿಳಿದುಕೊಳ್ಳೋಕೆ ಆಕೆಗೆ ಎರಡು ಪರೀಕ್ಷೆಗಳನ್ನ ಇಡ್ತಾನೆ. ಮೊದಲು ಪಾರ್ವತಿ ದೇವಿಯ ಹತ್ತಿರ ಸಪ್ತ ಋಷಿಗಳೆಂದು ಕರೆಯುವ ಏಳು ಜನ ಋಷಿಮುನಿಗಳನ್ನ ಕಳಿಸ್ತಾನೆ. ಅವರು ಪಾರ್ವತಿ ದೇವಿಯ ಹತ್ತಿರ ಹೋಗಿ, ತಾಯಿ, ಸ್ಮಶಾನದಲ್ಲಿ ತಿರುಗಾಡುವ ಶಿವನಿಗೋಸ್ಕರ ನೀನು ಇಷ್ಟೊಂದು ಘೋರವಾದ ತಪಸ್ಸನ್ನ ಮಾಡ್ತಾ ಇದೀಯಾ. ಕೊರಳಲ್ಲಿ ಹಾವು, ಕೈಯಲ್ಲಿ ತ್ರಿಶೂಲ ಬಿಟ್ರೆ ಆತನ ಹತ್ರ ಏನೂ ಇಲ್ಲ. ಆತನನ್ನ ಮದುವೆ ಮಾಡಿಕೊಂಡ್ರೆ ನೀನು ತುಂಬಾ ತೊಂದರೆಯನ್ನ ಅನುಭವಿಸಬೇಕಾಗುತ್ತೆ. ದಯಮಾಡಿ ನಿನ್ನ ತಪಸ್ಸನ್ನ ಇಲ್ಲಿಗೆ ನಿಲ್ಲಿಸಿ ಬಿಡು. ಸಕಲ ಸೌಭಾಗ್ಯಗಳನ್ನ ಹೊಂದಿರುವ ಶ್ರೀ ಮಹಾವಿಷ್ಣುವನ್ನ ಮದುವೆ ಮಾಡಿಕೊ ಎಂದು ಆತನೇ ನಿನಗೆ ಎಲ್ಲಾ ರೀತಿಯಲ್ಲಿ ಸರಿಯಾದವನು ಎಂದು ಸಲಹೆಯನ್ನ ಕೊಡ್ತಾರೆ. ಆಗ ಪಾರ್ವತಿ ದೇವಿ ಕೋಪದಿಂದ ಅವರನ್ನ ನೋಡ್ತಾ, ತಕ್ಷಣವೇ ಇಲ್ಲಿಂದ ಹೋಗಿಬಿಡಿ, ಮಹಾಶಿವ ನನ್ನನ್ನ ಹೆಂಡತಿಯಾಗಿ ಸ್ವೀಕರಿಸದಿದ್ರೂ ಪರವಾಗಿಲ್ಲ, ನನ್ನ ಪ್ರಾಣಗಳು ಹೋಗೋವರೆಗೆ ಈ ರೀತಿ ತಪಸ್ಸನ್ನ ಮಾಡ್ತಾನೆ ಇರ್ತೀನಿ ಎಂದು ಸಮಾಧಾನವನ್ನ ನೀಡ್ತಾಳೆ. ಇದರಿಂದ ಸಪ್ತ ಋಷಿಗಳು ಅಲ್ಲಿಂದ ಹೋಗಿ ಬಿಡ್ತಾರೆ. ಸ್ವಲ್ಪ ಕಾಲಕ್ಕೆ ಮಹಾಶಿವ ಒಬ್ಬ ವೃದ್ಧನ ರೂಪಕ್ಕೆ ಬದಲಾಗಿ ಪಾರ್ವತಿ ದೇವಿಯ ಹತ್ತಿರ ಬರ್ತಾನೆ. ತಾಯಿ ಪಾರ್ವತಿ, ನೀನು ಒಬ್ಬ ರಾಜಕುಮಾರಿ. ಶಿವನ ಮೊದಲ ಹೆಂಡತಿಯಾಗಿರುವ ಸತೀದೇವಿ ಕೂಡ ತನ್ನ ತಂದೆಯ ಮಾತನ್ನ ಕೇಳದೆ ಆತನನ್ನ ಮದುವೆ ಮಾಡಿಕೊಳ್ತಾಳೆ. ಆದ್ರೆ ಕೊನೆಗೆ ಅಗ್ನಿಗೆ ಆಹುತಿ ಆಗ್ತಾಳೆ. ಆದ್ರಿಂದ ನಿನಗೂ ಕೂಡ ಅಂತಹ ಪರಿಸ್ಥಿತಿಯೇ ಬರಬಹುದು ಎಂದು ಹೇಳ್ತಾನೆ. ಆಗ ಪಾರ್ವತಿ ದೇವಿ ಆ ವೃದ್ಧನ ರೂಪದಲ್ಲಿರುವ ಶಿವನನ್ನು ನೋಡ್ತಾ, ಮಹಾಶಿವನಿಗೋಸ್ಕರ ನಾನು ಎಲ್ಲದಕ್ಕೂ ಸಿದ್ಧಳಾಗಿದ್ದೇನೆ, ಪ್ರಾಣತ್ಯಾಗಕ್ಕೂ ಕೂಡ ಹಿಂಜರಿಯಲ್ಲ ಎಂದು ಅಗ್ನಿಗೆ ಆಹುತಿಯಾಗಲು ಪ್ರಯತ್ನ ಮಾಡ್ತಾಳೆ. ಆಗ ಮಹಾಶಿವ ತನ್ನ ನಿಜ ರೂಪವನ್ನು ತೋರಿಸ್ತಾನೆ. ಪಾರ್ವತಿ ದೇವಿಯ ಪ್ರೀತಿಗೆ ಮನಸೋತು ಆಕೆಯನ್ನ ತನ್ನ ಹೆಂಡತಿಯಾಗಿ ಸ್ವೀಕರಿಸ್ತಾನೆ. ನಂತರ ಸ್ವಲ್ಪ ಕಾಲಕ್ಕೆ ಅವರಿಬ್ಬರಿಗೆ ದಿವ್ಯವಾದ ತೇಜಸ್ಸಿನಿಂದ ಕಾರ್ತಿಕೇಯ ಜನಿಸ್ತಾನೆ. ನಂತರ ದೇವತೆಗಳು ಕಾರ್ತಿಕೇಯನ ಹತ್ತಿರ ಹೋಗಿ ತಾರಕಾಸುರನ ಬಗ್ಗೆ ವಿವರಿಸ್ತಾರೆ. ಅಜೇಯನಾಗಿರುವ ಆ ತಾರಕಾಸುರನನ್ನ ನೀವು ಮಾತ್ರವೇ ಸಂಹರಿಸಲು ಸಾಧ್ಯ, ಆದ್ರಿಂದ ದೇವತೆಗಳ ಸೈನ್ಯಕ್ಕೆ ನೀವೇ ನಾಯಕತ್ವವನ್ನ ವಹಿಸಿ ಎಂದು ಕೋರಿಕೊಳ್ತಾರೆ. ಇದಕ್ಕೆ ಅಂಗೀಕರಿಸಿದ ಕಾರ್ತಿಕೇಯ ತಾರಕಾಸುರನ ಸೈನ್ಯದ ಮೇಲೆ ದಂಡಯಾತ್ರೆಯನ್ನ ಪ್ರಕಟಿಸ್ತಾನೆ. ಈ ರೀತಿ ರಾಕ್ಷಸರು ಮತ್ತು ದೇವತೆಗಳ ಮಧ್ಯೆ ಭೀಕರವಾದ ಯುದ್ಧ ಮುಂದುವರಿಯುತ್ತೆ. ತಾರಕಾಸುರನ ದಾಳಿಯನ್ನ ಸಹಿಸಲಾಗದೆ ಇಂದ್ರದೇವ ಕೆಳಗೆ ಬಿದ್ದು ಬಿಡ್ತಾನೆ. ಇದನ್ನ ಗಮನಿಸಿದ ಮುಚುಕುಂದ ಅಸುರ ಸೈನ್ಯದ ಮೇಲೆ ದಂಡೆತ್ತಿ ಬರ್ತಾನೆ. ಆದ್ರೆ ತಾರಕಾಸುರನ ಶಕ್ತಿಯನ್ನ ತಡೆದುಕೊಳ್ಳೋಕಾಗಲ್ಲ. ಇದರಿಂದ ಮುಚುಕುಂದ ಆತನ ಮೇಲೆ ಬ್ರಹ್ಮಾಸ್ತ್ರವನ್ನ ಪ್ರಯೋಗಿಸ್ತಾನೆ. ಆದ್ರೆ ಬ್ರಹ್ಮಾಸ್ತ್ರವೂ ಕೂಡ ತಾರಕಾಸುರನಿಗೆ ಏನೂ ಮಾಡಲ್ಲ. ಇನ್ನೊಂದು ಕಡೆ ಕಾರ್ತಿಕೇಯ ಶೂರಪದ್ಮನನ್ನ ಮತ್ತು ಸಿಂಹಮುಖನನ್ನ ಸಾಯಿಸಿ ತಾರಕಾಸುರನ ಕಡೆ ಕೆಂಡದಂತೆ ಬರ್ತಿದ್ದಾನೆ. ಈತನಿಗೆ ಸಹಾಯವಾಗಿ ವೀರಭದ್ರ ರಾಕ್ಷಸ ಸೈನ್ಯದಲ್ಲಿ ವಿನಾಶವನ್ನ ಸೃಷ್ಟಿಸುತ್ತಿದ್ದಾನೆ. ಈತನನ್ನ ಸಾಯಿಸುವುದು ಅಷ್ಟು ಸುಲಭವಲ್ಲ ಎಂದು ಗಮನಿಸಿದ ತಾರಕಾಸುರ ಭ್ರಮಣಾತ್ಮಕ ಶಕ್ತಿಗಳನ್ನ ಪ್ರಯೋಗಿಸ್ತಾನೆ. ಇದರಿಂದ ದೇವತೆಗಳು ಅಲ್ಲಿಂದ ಓಡಿ ಹೋಗ್ತಾರೆ. ಆದ್ರೆ ಕಾರ್ತಿಕೇಯ ತಾರಕಾಸುರನ ಮುಂದೆ ಧೈರ್ಯದಿಂದ ನಿಲ್ತಾನೆ. ಅವರಿಬ್ಬರ ಮಧ್ಯೆ ಭಯಂಕರವಾದ ಯುದ್ಧ ಮುಂದುವರಿಯುತ್ತೆ. ತಾರಕಾಸುರನ ದಾಳಿಯನ್ನ ಸಹಿಸಲಾಗದೆ ಕಾರ್ತಿಕೇಯ ಕೂಡ ಮೂರ್ಛೆ ಬಂದು ಬೀಳ್ತಾನೆ. ಇದರಿಂದ ದೇವತೆಗಳು ಆತನನ್ನ ರಕ್ಷಿಸಿ ಆತನ ಪ್ರಾಣಗಳನ್ನ ಕಾಪಾಡ್ತಾರೆ. ಸ್ವಲ್ಪ ಸಮಯಕ್ಕೆ ಕಾರ್ತಿಕೇಯ ತಾರಕಾಸುರನ ಮೇಲೆ ಶಕ್ತಿ ಅಸ್ತ್ರವನ್ನ ಪ್ರಯೋಗಿಸ್ತಾನೆ. ಇದರಿಂದ ಸ್ವರ್ಗವನ್ನ ಜಯಿಸಿದ ರಾಕ್ಷಸ ಅಂತ್ಯಗೊಳ್ತಾನೆ. ಆಗ ದೇವತೆಗಳು ಸ್ವರ್ಗವನ್ನ ಮತ್ತೆ ತಮ್ಮ ಸ್ವಂತ ಮಾಡಿಕೊಳ್ತಾರೆ. ಆದ್ರೆ ತಾರಕಾಸುರ ಮಹಾಶಿವನಿಗೆ ಅಪಾರವಾದ ಭಕ್ತನೆಂದು ತಿಳಿದುಕೊಂಡ ಕಾರ್ತಿಕೇಯ ಆತನನ್ನ ಸಾಯಿಸಿದ್ದಕ್ಕೆ ತುಂಬಾ ದುಃಖ ಪಡ್ತಾನೆ. ಆತ ಮಾಡಿರುವ ಪಾಪಕ್ಕೆ ಪರಿಹಾರ ಕೊಡಿ ಎಂದು ಶ್ರೀ ಮಹಾವಿಷ್ಣುವನ್ನ ಬೇಡಿಕೊಳ್ತಾನೆ. ಆಗ ಶ್ರೀ ಮಹಾವಿಷ್ಣು, ಕಾರ್ತಿಕೇಯ, ನೀನು ಸಾಯಿಸಿದ್ದು ರಾಕ್ಷಸನನ್ನ, ಆತ ಸತ್ತು ಹೋಗೋದ್ರಿಂದ ಬಹಳಷ್ಟು ಜನರಿಗೆ ಒಳಿತಾಗಿದೆ, ಇದಕ್ಕೆ ನೀನು ದುಃಖ ಪಡುವ ಅವಶ್ಯಕತೆ ಇಲ್ಲ. ಆದ್ರೂ ಕೂಡ ನಿನಗೆ ಪರಿಹಾರ ಬೇಕು ಅಂದ್ರೆ ಆತನನ್ನ ಸಾಯಿಸಿರುವ ಜಾಗದಲ್ಲಿ ಶಿವಲಿಂಗವನ್ನ ಪ್ರತಿಷ್ಠಾಪನೆ ಮಾಡು ಎಂದು ಹೇಳ್ತಾನೆ. ಆಗ ಕಾರ್ತಿಕೇಯ ಒಂದು ದಿವ್ಯವಾದ ಶಿವಲಿಂಗವನ್ನ ತಯಾರಿಸು ಎಂದು ವಿಶ್ವಕರ್ಮನಿಗೆ ಆದೇಶ ಕೊಡ್ತಾನೆ. ಈ ರೀತಿ ವಿಶ್ವಕರ್ಮ ತಯಾರಿಸಿದ ಶಿವಲಿಂಗವನ್ನ ತಾರಕಾಸುರನನ್ನ ಸಾಯಿಸಿದ ಜಾಗದಲ್ಲಿ ಸ್ಥಾಪನೆ ಮಾಡ್ತಾನೆ. ಆ ಜಾಗವೇ ಪ್ರಸ್ತುತ ಗುಜರಾತಿನಲ್ಲಿರುವ ಸ್ತಂಭೇಶ್ವರ ಮಹಾದೇವ ಆಲಯ. ಈ ದೇವಾಲಯವನ್ನ ಸಮುದ್ರ ತೀರಕ್ಕೆ ಕೇವಲ ಕೆಲವೇ ಮೀಟರ್ಗಳಷ್ಟು ದೂರದಲ್ಲಿ ಮಾತ್ರವೇ ನಿರ್ಮಿಸಿದ್ದಾರೆ. ಇಲ್ಲಿ ಸಮುದ್ರದ ನೀರಿನ ಮಟ್ಟ ಪ್ರತಿದಿನ ಎರಡು ಬಾರಿ ಕಡಿಮೆಯಾಗುತ್ತೆ. ಅಂತಹ ಸಮಯದಲ್ಲಿ ಈ ದೇವಾಲಯ ದರ್ಶನವನ್ನ ನೀಡುತ್ತೆ. ಸಮುದ್ರದ ನೀರಿನ ಮಟ್ಟ ಹೆಚ್ಚಾದ ತಕ್ಷಣ ಈ ದೇವಾಲಯ ಈ ರೀತಿ ಮುಳುಗಿ ಹೋಗುತ್ತೆ. ಸೊ ಇದು ಈ ಸ್ತಂಭೇಶ್ವರ ಮಹಾದೇವ ದೇವಾಲಯದ ಹಿಂದೆ ಇರುವ ಚರಿತ್ರೆ. ಸೊ ವಿಡಿಯೋ ಇಷ್ಟವಾಗಿದ್ರೆ ತಪ್ಪದೆ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ನಿಮ್ಮ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿ ಜೊತೆ ಕೂಡ ಶೇರ್ ಮಾಡಿ. ಅಂಡ್ ವಿಡಿಯೋವನ್ನ ಕೊನೆವರೆಗೂ ನೋಡಿದ್ದಕ್ಕೆ love you so much guys.